ಮರ್ಯಾ ಕನ ಮಾಡ್ಕ ಹಿಡ್ಕೊಂಡೆ ಬಿದೋತಿತ್ತು ಈ ಕೊಂಡು ಪೋರ್ಸಲ್ಲಿ.
ಏ, ಎಲ್ಲರಿಗೂ ನಮಸ್ಕಾರ ರೀ.
ಏ ಮಕ್ಳ ಮಾಸ್ ಸ್ಟೇಜ್ ನೋಡಿ, ಎಲ್ಲಾರು ಹುಕ್ಕು ಕಳ್ಸೋಗಿರ ನೋಡಿರಿ. ನಾ ನೋಡಿದೆ ಅದು ಪೋರ್ಸಲ್ಲಿ ಬಂದ ನಂಗೆ ಮೆಟ್ಕ ಹೋತಿತ್ತಳ ಮಾಡಿದೆ ಸಳ್ಳಿ.
ಮುಂಜಾನೆ ಸಂಜೆ ಎಲ್ಲ ಮಧ್ಯಾಹ್ನ ಇಲ್ಲೇ ಆಗಿದೆ ಅದ್ರದ್ದು.
ಮಧ್ಯಾಹ್ನ ರಾತ್ರಿ ಆಗಿದ್ಲ ಕಣ್ಣೊಟ್ರ ಮೇಲೆ ಹೊಡ್ದ್ಯಾ ರಾತ್ರಿ ಆಗ್ಲಲ್ಲಿ
ಬೇಬಿ
ಮುಂಜಾನೆ
ನೋಡ್ರಿ, ನಾನು ಈ ಸ್ಕೂಲಿಗೆ ಹೊಸ್ದಾಗಿ ಅಡ್ಮಿಷನ್ ಮಾಡ್ಕೊಂಡು ಬಂದೀನ್ರಿ. ಸರ ಗುಡ್ ಮಾರ್ನಿಂಗ್ ಸರ್.
ನೈಟ್ ಮೊದ್ಲು
ಯಾಕ್ರಿ?
ಚಶ್ಮಾ ತೆಗಿ ಮಾತ್ರ
ಗುಡ್ ನೈಟ್ ರೀ ಸರ್.
ಹಾ.
ನಾನು ಇವಾಗ ಬಂದೀನ್ರಿ.
ಇಷ್ಟು ಲೇಟ್ ಆಗೆ?
ಇಲ್ರಿ, ಅದು ನಮ್ಮ ಮಮ್ಮಿ. ಹೌದು ನೋಡ ಮತ್ತ.
ನೋಡ್, ಅವ್ರ ಮನೆ ಹೋಗಿದ್ನೇನೋ, ಇವಂಗ ಹೆಂಗ್ ಗೊತ್ತಾಯ್ತು?
ಸರ ಮತ್ತ ಅಡ್ಮಿಷನ್ ಮಾಡ್ಕೊಳ್ರಲ್ಲ.
ಅಡ್ಮಿಷನ್
ಅಡ್ಮಿಷನ್ ಮಾಡ್ಬೇಕಾದ್ರೆ ಹಿಂಗ್ ಮಾಡ್ಬೇಕಂಗೆ ಸಾಮಾನ್ಯ ಅಡ್ಮಿಷನ್.
ಇವ ಯಾರ್ರಿ ಇವ ಕುಳ್ಳ?
ಅವಂಗ ಕಲ್ಸು ಕಲ್ಸು ಕಲ್ಸಿದೆ
ಯಾರಿಗೆ ಕುಳ್ಳ ಅಂದೆ ನೀನು? ಯಾರಿಗೆ ಕುಳ್ಳ ಅಂದೆ ಕೇಳ್ದೆ ನಾನು.
ಏ ನಿನಗ
ಬಾಯ್ತಾಗೆ
ಏ ಕಾಲ್ನರಿಗೆ ಒಟ್ಟು ಮಂದಿ ಕೂಡ್ಸ್ಕೊಂಡೆ ಕೂಟ್ ಕುಟ್ಟಿ ಮಂಡ ಹೆಂಗು ಬಂದಿ ಹೊಟ್ಟಿನ ಕಳವರ್ ಶೇರ್ ಮಾಡ್ಬಿಡ್ತೆ ನೋಡು.
ಸರ್ ಏನ್ರಿ ಇವ?
ಮಾತಾಡಕ್ ಓಡ್ ಸಾಯೋ.
ಇಲ್ಲೋ ನೀ ಯಾಕೆ ಸಾಯ್ತೆ? ಇಲ್ಲ ನೋಡು ಇವ ಸರ್, ಇವ ಹೆಣ್ಮಕ್ಳು ನೋಡಿದ್ರು ಯಾರು ನಿಮ್ಮ ಸಾಯ್ತೆ ನೋಡು.
ಅಲ್ರಿ, ನಿಮಗ ಮರ್ಯಾದೆನೇ ಕೊಡಲ್ಲಲ್ರಿ ಇವ. ಸರ, ಅವ ನಿಮ್ಮ ಸ್ಟೂಡೆಂಟ್ ಸರಿ ಇಲ್ಲ ಬಿಡ್ರಿ.
ಹೊಸ ಅಡ್ಮಿಷನ್.
ಹೌದ್ರಿ.
ಹೆಸರು
ಹೆಸರು ಕೆಂಪಿ.
ಕೆಂಪಾಗ್ಲಲ್ಲ,
ಕೆಂಪಿ ನೀ ಏನಂಗಾರ ಗುಲಾಬಿ
ಕೆಂಪಿ ಅಂತ.
ಹೌದ್ರಿ ಸರ್, ಅಡ್ಮಿಷನ್ ಮಾಡ್ಕೊಂತೀರಲ್ರಿ?
ತಂದೆ ಹೆಸರೇನು?
ತಂದೆ ಹೆಸರು ರಾಜು.
ಯಾರ ಜಿನೆ ಅವ ರಿಕ್ಷಾ.
ಹಾ, ಅವ ಇರ್ಬೇಕು. ಎಲ್ಲದನ್ರಿ ಅವ? ಹಾ
ಆ
ನೋಡ್, ಪ್ರವೀಣಿಗೆಲ್ಲ ಗೊತ್ತೊಳಿತೀರಿ ಕೇಳವನಿಗೆ.
ಮತ್ತೆ
ಸರ, ಇವನ್ನ ಕೂರಿಸ್ರಿ ಮೊದಲು.
ಆ ಕುಳದಿರು ಮಾತಾಡಿ, ನೀ ಮಾತಾಡ್ರು ನಾ ತೊಂಡು ಉಳಿತೀವಿ. ಮತ್ ಮಾತಾಡೋದಿಲ್ಲ, ಮತ್ ಮಾತಾಡೋದಿಲ್ಲ, ಜೀವ ಮಂದ್ರ ಮಾತಾಡಲ್ಲ ಮಾತಾಡು.
ಹಂಗೆಲ್ಲ ಮಾತಾಡಕಲ್ಲ.
ಹಾ ಹೇಳು, ನೀ ಮಾತಾಡು, ನೀ ಮಾತಾಡು.
ಸರ, ಮತ್ತ ನಮಗೆ ಏನೇನು ಕಲಿಸ್ತೀರಿ?
ನಿಮ್ಗೆ ಏನ್ ಕಲ್ಸ್ಬೇಕು?
ಹಾ ಹಾ
ಅವಲಕ್ಕಿ ಅವಲಕ್ಕಿ ಕಲ್ಸ್ಬೇಕು.
ಅಂದ್ರೆ ನೀವು ಶಾಲಿ ಮಸ್ತರಲ್ಲ,
ಹಾ, ನಾನು ಪಿ ಟಿ ಕಲ್ಸ್ತೇನೆ.
ಹ್ಞೂ ಶಾಲಿ ಮಾಸ್ತರೇನೆ
ಪಿಟಿ ಕಲಿಸ್ತೀರಿ?
ಹೌದು, ಹೇಗಳು?
ಕಲಿಸ್ರಲ್ಲ ಮತ್ತ.
ಸಾವಕಾಶ ನೀನು ಸ್ಟೇಜ್ ಮುರಿದಾಗ್ತೇವೆ.
ಹಾ
ಏ ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ, ಹೊಡ್ದೆಲ್ಲ ಹೋಗ್ತಾ ಬಿದ್ದೆ ಸಾಯ್ಲೆ.
ಸರ್, ಇವ ಸರಿ ಇಲ್ರಿ ಇವ.
ನಾ ಸರಿ, ನೀನೇ ಸರಿ ಇಲ್ಲ.
ಅವ ಇ- ಇಲ್ಲಿ ಪೂರಾ ಇಲ್ಲಿ
ಏ
ಅಡ್ಮಿಷನ್ ಮಾಡೋದು ಹಿಂಗೆ, ಪಿ ಟಿ ಮಾಡೋದು ಹಿಂಗೆ, ಒಣಗುದು ಹಿಂಗೆ, ಎಲ್ಲ ಹಿಂಗಾದ್ರೆ ನಾವೇನ್ ಮಾಡೋದು?
ಮಂಡ್ಯ ನೋಡು, ಅವನೇ ಹಾಳು ಮಾಡಿದ್ವಿ. ಆಯ್ತ್,
ಒಂದಾಗ್ ಮಾಡಿದೆ.
ಪೇಟಿ ಕಲ್ಸ್ತೀನಿ,
ಆ ಮತ್ತರಿ
ಅವಲಕ್ಕಿ ಕಲ್ಸ್ತೀನಿ, ಡ್ಯಾನ್ಸ್ ಕಲ್ಸ್ತೀನಿ.
ಹಾ ಡ್ಯಾನ್ಸ್ ಕಲಿಸ್ತೀರಿ?
ಮತ್ತೆ
ಅಯ್ಯೋ ಮಸ್ತರ, ಡ್ಯಾನ್ಸ್ ಕಲಿಬೇಕಂದ್ರ ನನಗ ಬಹಳ ಇಷ್ಟ ರೀ.
ಹಂಗಾದ್ರೆ ಕಲ್ಸ್ಲೆ?
ಕಲಿಸ್ರಲ್ಲ? ಆ ಶುರು ಮಾಡ್ರಲ್ಲ.
ನೀನ್ ಮತ್ತೆ ಬಂದೋಗೆ ಹಿಂಗ್ ಕೊಂಡೆ ಈ ಮಾತು ಹೋಗ್ ಕಳ್ಸ್ಕೊಣ್ಯಾ? ನಂಗ್ ಮೈ ಕೈಲ ಬಿದ್ದತ್ತಿದ್ದಳು, ಹೆದರಿಕೆ ಹತ್ತಿದ್ದು.
ಏನ್ರ ಸರ, ಹಂಗಾದ್ರ ಶುರು ಮಾಡ್ರಲ್ಲ.
ಓಡ್ ಮನೆ ಹೊಡಿತೆ.
ಹಾ, ಹಂಗಾರೆ ಶುರು ಮಾಡೋಣ.
ಆ ಶುರು ಅಲ್ಲ.